ಏ ಚೂತಿಯ ನೆಟ್ವರ್ಕು ಗುರು, ಝೋನಿಂದ ಆಚೆ ಕರ್ಕೊಂಡು ಹೋಗ್ತಿದೆ. ಅರೆ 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 ಅರೆ, ಎಂಟ್ರಿ ಆಗಲ್ಲ ಅನ್ಕೊಳ್ತೀನಿ, ಹೋಗೇನೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಬಾಂಡ್ ಬಾಂಡ್ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಬಂದಿದ್ದೀನಿ ಒಂದು ಅದ್ಭುತ ಕಂಟೆಂಟ್ ಜೊತೆ. ಗೇಮ್ ಪ್ಲೇ ವಿಡಿಯೋನ ತೊಗೊಂಡು ಬಂದಿದ್ದೀನಿ, ಎಲ್ಲರೂ ಕೂಡ ಮಿಸ್ ಮಾಡಬೇಡಿ ಆ್ಯಂಡ್ ಕೊನೆವರೆಗೆ ನೋಡಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನೆಕ್ಸ್ಟು ಅಲ್ಟಿಮೇಟ್ ಸೆಟ್ ಬರ್ತಾ ಇದೆ, ಫೀಮೇಲು ಮೇಲ್ ಕ್ಯಾರೆಕ್ಟರ್ಗೆ ಎರಡಕ್ಕೂ ಕೂಡ ಬರ್ತದೆ. ಈ ಎರಡು ಡ್ರೆಸ್ಗಳು ನೋಡಿದ್ರೆ ಎಕ್ಸ್ಯೂಟಿಗಿಂತ ನೆಕ್ಸ್ಟ್ ಲೆವೆಲ್ ಆಗಿದೆ, ಎಕ್ಸ್ಯೂಟಿಗಿಂತ ಬೆಟರ್ ಆಗಿದೆ. ಇದನ್ನು ಮಾತ್ರ ತಪ್ಪು ಮಿಸ್ಸೇ ಮಾಡ್ಕೊಳ್ಬೇಡಿ. ಆ್ಯಂಡ್ ಟೂ ಆರ್ ತ್ರೀ ಡೇಸಲ್ಲಿ ಇದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಅಲ್ಟಿಮೇಟ್ ಸೆಟ್ ಬಗ್ಗೆ ಒಂದು A K M upgradable skin ಕೂಡ ಬರುತ್ತೆ, ಇದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಅಲ್ಲಿವರೆಗೂ ವೀಡಿಯೋಗಳನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಇದನ್ನು ಗೇಮ್ ಪ್ಲೇನ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಕೊನೆವರೆಗೆ ನೋಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಇಳಿಕ್ ಯಾಕೆ ಹೋದ್ರಿ ಬ್ರೋ? ನೀವೇ ಇಳಿಸ್ಬಿಟ್ಟು ನೀವೇ ಕೆಳಗೆ ಹೋಗಿದ್ದೀರಲ್ಲ.
Watch out! Watch out!
ಏ ಬಂದ ಫುಲ್ಲ ಸೀಕ್ರೆಟ್ ಬಂದ.
Watch out! Watch out!
Two bro, full ಇದಾಗೋಯ್ತು bro.
Watch out!
ಎಲ್ಲಾ ಕಡೆಯಿಂದ ಬಂದಿದ್ರು ಹೋಗ್ಬೇಕು.
I need a weapon. Watch out!
ನಿನ್ನೆ ಬಾಳೆಹಣ್ಣು ಹೋಗಿದೆ ನಿನ್ನೆ ನಿನ್ನೆ ಹೋಗಿದೆ ಬಾಳೆಹಣ್ಣು ಕರ್ದಾನೆ ಯಾರ ಕರ್ದಂಗ ನೀನಲ್ಲ.
Thank you. I need a weapon. Watch out!
ಎಂದಿಲ್ಲ ಎಂದಿಲ್ಲ ಹೋದ ಕಣ ಅವನು ಎಲ್ಲ ಹೋಗಲ್ಲ ಅಭಿ ಬೈಕ್ ಅಲ್ಲ ಆ ಕಡೆ ಹೋದ.
Watch out! Help!
Finish. ಕೊನೆಗೆ ಇಲ್ಲಿ ಮುಗಿದ ತಕ್ಷಣ ನಮ್ಮನ್ನ ಸೀದಾ ಮಿಲ್ಟ್ರಿ ಬೇಸಲ್ಲಿ ತೊಗೊಂಡು ಬಂದು ಹಾಕ್ತಾರೆ. ಮಿಲ್ಟ್ರಿ ಬೇಸಲ್ಲಿ ನಿಧಾನವಾಗಿ ಲ್ಯಾಂಡಾಗಿ ನಿಧಾನವಾಗಿ ಲೂಟ್ ಮಾಡಿಕೊಂಡು ಆರಾಮಾಗಿ ಇಲ್ಲಿಂದ ಲೂಟ್ ಮಾಡ್ಕೊಂಡು ಮುಂದೆ ಹೋಗಬೇಕಾಗಿತ್ತು. ಯಾಕಂದರೆ ನಂದು ಕೂಡ ನೆಟ್ವರ್ಕ್ ಇಲ್ಲ, ಸಿಕ್ಸ್ ಸೆವೆಂಟಿ ಸೆವೆನ್ ಪಿಂಗ್ ಓಡ್ತಾ ಇದೆ. ಗೈಸ್, ಇಲ್ಲಿವರೆಗೆ ಅದು ನೋಡಿದ್ರೆ ಹ್ಯಾಶ್ ಬಾಂಡ್ ಬಾಂಡ್ ಅಂತ ಟೈಪ್ ಮಾಡಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಅದೇ ರೀತಿಯಲ್ಲಿ ನಂದು ಒಂದು ರೇಂಜಿಗೆ ಲೂಟ್ ಅಂತೂ ಆಗೇ ಇರಲಿಲ್ಲ. ಬರೀ ಸ್ಕಾರಲ್ಲಿ ಇಟ್ಕೊಂಡಿದ್ದೆ, ಆಮಸ್ ವೆಕ್ಟರಲ್ಲಿ ಆಮಸ್ ಕೂಡ ಇರಲಿಲ್ಲ. ಅಷ್ಟೊತ್ತಿಗೆ ಒಂದು ಬಾಟ್ ಕಾಣಿಸುತ್ತೆ, ಆ ಬಾಟ್ನ ಕೂಡ ಹೊಡೆದಾಕ್ಬಿಡ್ತೀನಿ. ಸೊ ಆ ಬಾಟ್ನ ಹೊಡ್ಕೊಂಡೆ, ಬಾಟ್ನ ಕಿಲ್ ಕೂಡ ಮಾಡಿಕೊಂಡೆ, ಬಾಟ್ ಹತ್ರ ಇರೋ ಕ್ರೇಟಲ್ಲಿ ಲೂಟ್ ಕೂಡ ಮಾಡ್ಕೊಳ್ತೀನಿ. ಆ್ಯಂಡ್ ಅದ್ರ ಜೊತೆಯಲ್ಲೇ ನಾನು ಮೂ ಇಬ್ಬರು ಆಡ್ತಿದ್ದು, ಮೂರು ಜನ ಆಡ್ತಾಯಿದ್ವಿ. ಸೊ ಬ ನಂಬರ್ ಫೋರ್ ಒಂದು ರ್ಯಾಂಡಮ್ ಪ್ಲೇಯರ್ ಆಗಿದ್ದರು. ಸೊ ಬಾಟ್ ಹತ್ರ ಒಂದು ಎ ಕೆ ಎಮ್ ಇತ್ತು, ಎ ಕೆ ಎಮ್ನ ಕಲೆಕ್ಟ್ ಮಾಡಿಕೊಂಡೆ. ಎ ಕೆ ಎಮ್ ಕಲೆಕ್ಟ್ ಮಾಡಿಕೊಂಡು ರೀಲೋಡ್ನ ಮಾಡಿಕೊಂಡು ಫುಲ್ ಡಿಟೇಲ್ಟ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಗೈಸ್. ಆ್ಯಂಡ್ ಈ ಪ್ಲೇಸ್ನ ಬಿಡಬೇಕಾಗಿತ್ತು. ಸೊ ನಂದು ಕೂಡ ಒಂದು ರೇಂಜಿಗೆ ಪಿಂಗ್ ಅಂತೂ ಬರ್ತಾ ಇರಲಿಲ್ಲ, two fifty six M S ಓಡ್ತದೆ, ಬಾಗಿಲು ಕೂಡ ಓಪನ್ ಆಗ್ತಾಯಿಲ್ಲ. ಇನ್ನು ಎನಿಮೀಸ್ಗೆ ಲೋಡಿಲ್ಲ ಹೇಳಿ.
ಸೊ ಇಲ್ಲಿಂದ ಒಳ್ಳೆ ಲೂಟ್ ಅಂತೂ ಒಬ್ಬ ರೋಮಿಯೋನನ್ನು ಕೂಡ ಫುಲ್ ದೆಂಗ್ತಾ ಇದ್ದ ಎಲ್ರಿಗೂ. ನಾನು ಕೂಡ ಅದನ್ನು ನೋಡ್ತಾ ಇದ್ದೆ. ಆ್ಯಂಡ್ ಅವನಿಗಂತೂ ಹೊಡೆಯೋಕ್ಕಾಗ್ತಿಲ್ಲ ಇನ್ನು, ಅವರು ಕೂಡ ರಶ್ ಪುಷ್ ಫಿನಿಶ್ ಮಾಡೋರು. ಆ್ಯಂಡ್ ಎಲ್ಲಿ ಈ ಮ್ಯಾಚ್ ನೋಡೋಣ. ಹೀಗೆ ಲೂಟ್ ಮಾಡೋಣ, ಲೂಟ್ನ ಮಾಡಿಕೊಂಡೆ, ಡಿ ಪಿನ ಎತ್ಕೊಂಡೆ. ಆ್ಯಂಡ್ ಗ್ಯಾಪಲ್ಲಿ ಎಸ್ ಎಲ್ ಆರ್ ಕೂಡ ಪಿಕ್ ಆಯಿತು, ಡಿ ಪಿನೂ ಕೂಡ ಬಂತು. ಆ್ಯಂಡ್ ಕ್ಯಾರೆಕ್ಟರ್ ಕೂಡ ಸ್ಟ್ರಕ್ ಆಗ್ತಿತ್ತು, ಏನೇನೋ ಗ್ಲಿಚಸ್ಗಳಾಗ್ತಾಯಿತ್ತು, ಪಿಂಗ್ ಕೂಡ ಇರಲಿಲ್ಲ. ಸಿಕ್ಸ್ ಸೆವೆಂಟಿ ಸೆವೆನ್ ಮತ್ತೊಮ್ಮೆ ಸಿಕ್ಸ್ ಸೆವೆಂಟಿ ಸೆವೆನ್ ಪಿಂಗ್ ಓಡ್ತಾ ಇದೆ. ಆ್ಯಂಡ್ ನೋಡಬೇಕು ನೆಕ್ಸ್ಟು ಇಲ್ಲಿಂದ ಲೂಟ್ ಮಾಡಿಕೊಂಡು ಇನ್ನೊಂದು ಪ್ಲೇಸ್ಗೆ ಹೋದ್ವಿ. ಫಾರ್ಮ್ ರಿಕಲ್ಟ್ ಅವ್ರ ಹತ್ರ ಫೈಟ್ ಆಗ್ತಾಯಿತ್ತು, ಇಲ್ಲಿ ಫೈಟ್ಸ ತಗೊಳ್ತೀವಿ.
Watch out!
ಹೌದು ಬ್ರೋ, ಫಾರ್ಮ್ ಹತ್ರ ಎನಿಮೀಸ್ ಇದ್ರು ನೋಡು, ಫೈಟ್ ಐತೆ ಬರ್ತಾ ಇದೆ ನಾನು.
Attack!
ಒಂದು ಫಿನಿಶ್ ಅಂತೂ ಆಯಿತು, ಡ್ಯಾಮೇಜ್ ಕೊಟ್ಟು ಇನ್ನೊಬ್ಬನಿಗೆ, ಆದರೆ ಅವ್ನು ಯಾವುದೇ ರೀತಿ ನಾಕೌಟ್ ಆಗಲಿಲ್ಲ. ನಮ್ಮ ಟೀಮೇಟ್ಸು ಕೂಡ ಹೇಳ್ದೆ ಪುಷ್ ಮಾಡೋಣ ಪುಷ್ ಮಾಡೋಣ ಅಂತ. ಸೊ ನಮ್ಮ ಒಂದು ಟೀಮೇಟ್ ಜೇಮ್ಸ್ ಅವರು ಕೂಡ ಅಲ್ಲಿ ರೈಟಲ್ಲಿ ಹೋಗಿ ಫೈಟ್ಸ್ ತೊಗೊಂಡ್ರು. ನಾವು ಲೆಫ್ಟು ರಿಕಲ್ಟ್ ಅವ್ರ ಹತ್ರ ಹೋಗೋಣ ಅಂದ್ಕೊಂಡ್ವಿ, ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು.
Help!
Ullas ನನ್ ಮುಂದೆ ನೋಡು ಉಲ್ಲಾಸ್.
Marked a location.
ಬರ್ರಿ ಬ್ರೋ, ಆದ್ರೂ ನಾಕ್ ಮಾಡಿದೀನಿ, ಏನ್ bro.
Help!
ಹ್ಮ್ ಗಾಡಿ ಬ್ಲಾಸ್ಟ್ ನಾನು ಕಿಲ್ಲಿ ಹತ್ತಿದ ನಮ್ಮ ಯಾರು. Number four bro, recall bro, go to go for recall.
Thank you. Please recall me.
Bro ಅಲ್ಲಿ ಗಿಲ್ಲಿ ಸುಡಪ್ಪ ಬರ್ತಾನೆ, ಹೀಲಾಗು ಬ್ರೋ ಫಸ್ಟ್ ಎಸ್ ಬ್ರೋ.
Awesome.
ಹೋಗು ಅಂದ್ರೆ ಇವನು ಈ ಕಡೆನೇ ಬರ್ತಾವನಲ್ಲಪ್ಪ.
Please recall me.
ನಿಮ್ಮಿಂದ ಬಂದ ನೋಡು ಉಲ್ಲಾಸ್, ನಿಮ್ಮಿಂದ ಬಂದ ನೋಡು ಉಲ್ಲಾಸ್.
Awesome.
ಅದಕ್ಕೆ ಬೇರೆ ದುಡ್ಡು ಕೊಟ್ಟರು.
Not bad. Form up on me.
ಇಲ್ಲಿ ಬಂದು ಫೈಟ್ಸ್ನ ತೊಗೊಳ್ತೀವಿ. ಇಲ್ಲಿ ಫುಲ್ಲು ಚೋಕ್ ಆಗಿಬಿಡ್ತು ಆಯಿತಾ. ಯಾರು ನಮ್ಮ ಟೀಮಲ್ಲಿ ಒಬ್ಬರಂತೂ ಡೆತ್ ಆಗಿಬಿಟ್ರು. ಆ್ಯಂಡ್ ಅವ್ರನ್ನೂ ಕೂಡ ರಿಕಲ್ನ ಮಾಡ್ಕೊಳ್ಬಿಟ್ಟು ಅವರಂತೂ ಫುಲ್ ರೀಕಲ್ ಆಗೋದೇ ಇಲ್ಲ ಅಂದ್ಕೊಂಡ್ರು. ಕೊನೆಗೆ ಲಾಸ್ಟಿಗೂ ಕೂಡ ರೀಕಲ್ ಮಾಡ್ತೀನಿ. ಆ್ಯಂಡ್ ನಂಬರ್ ತ್ರೀ ಕೂಡ ಒಂದು ರಾಂಗ್ ಇನ್ಫೋ ಕೊಡ್ತೀನಿ, ಮುಂದೆ ಹೋಗಿಬ್ರು ನಾಕೌಟ್ಸ್ ಕೊಟ್ಟಿದ್ದೀನಿ ಅಂತ ಅವರು ಕೂಡ ನಾಕೌಟ್ ಆಗಿ ಕಿಲ್ ಆಗ್ತಾರೆ.
ಆಗಲ್ಲ, ನಾನು ಆಗಲ್ಲ, ನೀನ್ ಊಟ, ನಾನು ಊಟ ಮಾಡ್ಕೊಂಡ್ ಬರ್ತೀನಿ, ನೀನ್ ಆಡು.
ಸೊ ಅವರು ಕೂಡ ಅಲ್ಲಿ ಹೊಡ್ಸ್ಕೊಳ್ತಾರೆ ನಾನು ರಾಂಗ್ ಇನ್ಫೋ ಕೊಟ್ಟಿರೋ ಕಾರಣ. ನಾನು ಇಲ್ಲೊಂದು ಶಾಕಲ್ಲಿ ಒಂದು ನಾಕೌಟಿತ್ತು, ಅದಕ್ಕೋಸ್ಕರ ಅವರಿಗೊಂದು ಇನ್ಫೋ ಕೊಡ್ತೀನಿ. ಸೊ ಅವರಿಗೆ ಲೆಫ್ಟ್ ಸೈಡಿಂದ ಹೊಡೆದಾಕ್ಬಿಡ್ತಾನೆ. ಆ್ಯಂಡ್ ಇಲ್ಲಿ ನಾನು ಕೂಡ ಅವ್ರನ್ನ ಕ್ಲಿಯರ್ ಮಾಡೋರನ್ನ ರಿವೆಂಜ್ ತೊಗೊಳ್ಬೇಕಿತ್ತು.
Sorry sorry bro.
ಹ್ಮ್ ನಾನು ಊಟ ಮಾಡ್ಕೊಂಡ್ ಬರ್ತೀನಿ.
Please recall me. Awesome.
Okay, ಇಲ್ಲಿ ನೀಟಾಗಿ ಒನ್ ವಿ ತ್ರೀ ಆಗೋಯ್ತು. ಯಾವುದೇ ರೀತಿ ಎಫರ್ಟ್ಸ್ ಜಾಸ್ತಿ ಎಫರ್ಟ್ಸ್ ಹಾಕ್ಲಿಲ್ದೇ ಒನ್ ವಿ ತ್ರೀ ಆಗೋಯ್ತು. ಸೊ ಒನ್ ವಿ ತ್ರೀ ಆಯಿತು, ಏಯ್ಟ್ ಫಿನಿಶಸ್ ಕೂಡ ಆಯಿತು. ಇನ್ನು ಟೀಮೇಟ್ಸ್ಗಳನ್ನ ರೀಕಾಲ್ ಮಾಡ್ಕೊಳೋದೊಂದು ಬಾಕಿ ಇತ್ತು. ಎಲ್ಲರೂ ಕೂಡ ರೀಕಾಲ್, ಇಬ್ಬರು ಡೆತ್ ಆಗಿದ್ರು, ಅವ್ರನ್ನೂ ಕೂಡ Recall ಮಾಡ್ಕೊಂಡು ನಾನು ನಂಬರ್ ಫೋರ್
Thanks.
ಅರೆ ಯಾರ್,
ಇನ್ನೂ ಬದುಕಿದ್ವಿ, ಅವ್ರನ್ನೂ ಕೂಡ ರೀಕಾಲ್ ಮಾಡಿಕೊಂಡು ನೆಕ್ಸ್ಟ್ ಫೈಟ್ಸ್ ಕಡೆ ಹೋಗ್ತೀವಿ.
ಸೀರಿಯಸ್ಲಿ ಗೈಸ್,
ಇಲ್ಲಿ ಬಂದು ಅಪಾರ್ಟ್ಮೆಂಟ್ ಹತ್ರ ಹಾಕೊಳ್ತೀವಿ.
ಸ್ಮೋಕ್ ಇತ್ತು ಅಂತ ಬಂದೆ, ಮಧ್ಯದಲ್ಲಿ ಹೆವಿ ಗ್ಯಾಪ್ ಇತ್ತು. ಇವ್ರು ಯಾರೋ ನೋಡಿದ್ದ, ಓಪನ್ ನೋಡಿದ್ದ ಅವನು. ಸಿಕ್ಕಿಲ್ಲ.
Help!
ಸಿಕ್ಕಿಲ್ಲ. ಫುಲ್ ಟಾಪ್ ಅಲ್ಲ ನೀವು ನೇಟ್ ಹಾಕೊಂಡು ಬೇಡ. ಈ ಕಡೆ ಬಾ ಬ್ರೋ.
ನೇಟ್ ಮಾಡ್ತಾವ್ರೆ ಇವರು.
ಬಾಯ್ ಬಾಯ್, ಹಿಂದೆ ಬಾ ಈ ಕಡೆ.
Form up on me.
Okay, ಅಪಾರ್ಟ್ಮೆಂಟಲ್ಲೂ ಕೂಡ ಫೈಟ್ಸ್ ತೊಗೊಳ್ತೀವಿ. ಅದ್ರ ನಮ್ಮ ಟೀಮೇಟು ಕೂಡ ನಾಕೌಟ್ ಆದರು, ಇವರು ಕೂಡ ಹೊಗೆ ಹಾಕ್ಸ್ಕೊಂಡ್ರು, ನಂಬರ್ ಟು ಕೂಡ ಹೊಗೆ ಹಾಕ್ಸ್ಕೊಂಡ್ರು. ಓಪನಲ್ಲಿ ಬರೋ ಕಾರಣ ಅಲ್ಲಿ ಅವ್ರಿಗೂ ಕೂಡ ಹೊಡೆದಾಕಿದ್ರು. ಸೊ ಇಲ್ಲಿ ಇವ್ರನ್ನ ರಿವೈವ್ ಮಾಡಿಕೊಂಡು ಇಲ್ಲೂ ಕೂಡ ಫೈಟ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಸ್ಯಾಂಡ್ವಿಚ್ ಆಗೋ ಚಾನ್ಸಸ್ ಇತ್ತು. ಇಲ್ಲಿಂದ ಪ್ಲೇಸ್ನ ನಾವು ಬಿಡಬೇಕಾಗಿತ್ತು. ಈ ಪ್ಲೇಸ್ನ ಬಿಟ್ಟೆ ಕರ್ಕೊಂಡ್ವಿ ಅವ್ರನ್ನ, ಹೋದ್ವಿ ಬೇರೆ ಪ್ಲೇಸ್ಗೆ.
Marked a location. Marked a location. Watch out! Watch out!
ಇಲ್ಲಿ ಫಿನಿಷಸ್ನ ಮಾಡ್ಕೊಂಡೆ. ನಂಬರ್ ತ್ರೀ ಮತ್ತೊಮ್ಮೆ ನಾಕೌಟ್ ಆಗಿದ್ರು, ಇವ್ರನ್ನೂ ಕೂಡ ರಿವೈವ್ನ ಮಾಡ್ಕೊಳ್ಬೇಕಾಗಿತ್ತು. ಅಲ್ಲಿ ಮುಂದೆ ಇನ್ನೊಬ್ಬ ಕಾಣಿಸ್ಕೊಳ್ತಿದ್ದ, ನನಗೊಂದು ಸ್ಪಾಟ್ ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಆಲ್ಮೋಸ್ಟ್ ಫೈಟ್ಸ್ಗಳೆಲ್ಲ ನಡೀತಾ ಇತ್ತು. ಪೊಟ್ಯಾಟೊ ಕೂಡ ಕ್ಲಿಯರ್ ಆಗಿತ್ತು ಮೇಲೆ. ಆ್ಯಂಡ್ ನಂಬರ್ ಫೋರ್ ಕೂಡ ಈಗ ಡೆತ್ ಆಗಿಬಿಟ್ರೆ. ನಂಬರ್ ತ್ರೀ ನಾನು ಇಬ್ಬರೇ ಬದ್ಕೊಂಡಿದ್ವಿ. ಆ್ಯಂಡ್ ಲೆವೆನ್ ಫಿನಿಷರ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಮತ್ತೊಮ್ಮೆ ಚೋಕ್ ಆಗೋದಂದರೆ ಬಗ್ಗಿ ಸೀದಾ ನನ್ನ ಝೋನಿಂದ ಆಚೆನೇ ಕರ್ಕೊಂಡು ಹೋಗುತ್ತೆ. ಸೀದಾ ನಾನು ನಾಕೌಟ್ ಆಗ್ತೀನಿ. ಇಲ್ಲಿ ನೋಡಿ, ಇಲ್ಲೊಬ್ಬನ ಮೇಲೆ ಹಚ್ಕೊಳ್ತೀನಿ. ಸ್ನೇಕ್ ಆಗಿದ್ರು, ಸೀದಾ ಕರ್ಕೊಂಡೋಯ್ತು ಗೈಸ್, ಸೀದಾ ಝೋನಿಂದ ಆಚೆ ಕರ್ಕೊಂಡೋಯ್ತು. ಹೇಗೇಗೋ ಟರ್ನೆಲ್ಲ ಮಾಡಿಕೊಂಡು ಹೇಗೋ ಬಂದೆ, ಆದರೂ ಕೂಡ ನಾಕೌಟ್ ಆಗ್ತೀನಿ. ತ್ರೀ ಫೋರ್ಟಿ ತ್ರೀ ಪಿಂಗಿಗೆ ಹೋಗಿತ್ತು. ಆಮೇಲೆ ಬರ್ತಾರೆ ನೋಡಿ, ದೇವ್ರಂತ ಮನುಷ್ಯನ ಥರ ಬಂದು ನನ್ನ ಕಾಪಾಡ್ತಾರೆ number three. And last guy ಇರ್ತಾನೆ. ಲಾಸ್ಟ್ ಗೈ ನೋಡಿಕೊಂಡು ನಾನು ರಿವೈವ್ ಕೊಡಬೇಡಿ, ಝೋನಿಗೆ ಬನ್ನಿ ಅಂತ ಹೇಳಿದ್ರು. ಅವ್ರಿಗೆ ಗೊತ್ತಾಗಲಿಲ್ಲ. ಸೊ ನಾನು ಅಲ್ಲಿ ಝೋನ್ ಕೂಡ ಟೂ ಒನ್ ಸೆಕೆಂಡ್ ಇತ್ತು. ಸೊ ಝೋನಿಗೆ ಬಂದ್ಕೊಂಡೆ. ಝೋನಿಗೆ ಬಂದು ಇವರು ಕೂಡ ಎತ್ಕೊಳ್ತಾರೆ. ಗೆಟ್ ಆಫ್ ಆದ. ಇನ್ನು ಲಾಸ್ಟ್ ಗೈ ಇದ್ದ, ಅವನೊಂದು ಹೊಡ್ಕೊಂಡು ಈ ಮ್ಯಾಚ್ನ ಮುಗಿಸ್ಬೇಕಾಗಿತ್ತು. ಆ್ಯಂಡ್ ಲಾಸ್ಟ್ ಗೈ ಮ್ಯಾಚ್ ನೋಡಿದ್ರೆ ಗೊತ್ತಾಗಿತ್ತು ಚಿಕನ್ ಡಿನ್ನರ್ ನಮ್ಮದೇ ಅಂತ ಈಸಿಯಾಗಿತ್ತು. ಸೊ ಅದು ಆದರೂ ಯಾರನ್ನೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಯಾವಾಗ ಯಾರು ಬಂದು ಗುಮ್ತಾರೆ ಅಂತ ಗೊತ್ತಿರಲ್ಲ. ರಿವೈವ್ನ ಮಾಡ್ಕೊಂಡೆ, ಹೀಲಾದೆ. And last chicken dinner last kill ನೀವೇ ನೋಡೋರಂತೆ.
ತಾನೆ ಮುಂದೆ ಮುಂದೆ ಹೋಗಿ.
ಸೀದಾ ಇಲ್ಲಿ ಮೇಲೆ ಬಂದೆ. ಆ್ಯಂಡ್ ಇಲ್ಲಿ ಕಾಣಿಸ್ಕೊಂಡ, ಒಂದು ಐಡಿಯಾ ಸಿಕ್ತು.
Form up on me. Form up on me. Victory belongs to us.
Victory belongs.
Guys, ಇಲ್ಲಿ ಗೇಮ್ ಪ್ಲೇ ಮುಗ್ದಿದೆ. And thirteen kills chicken dinner ಹೊಡೆದಿದ್ದೀನಿ. Thank you ಇಲ್ಲಿವರೆಗೆ ಆದರೂ ನೋಡ್ತಾ ಇದ್ರೆ. ಗೇಮಲ್ಲಿ ವಾಯ್ಸ್ ಅವ್ರು ಕೊಡ್ತಿ ಕೊಟ್ಟಿದ್ದೀನಿ ಇದು. And once again bye bye bye.